ನನಗೂ ಅಷ್ಟೇ ಮಾಹಿತಿ ಇರೋದು. ಸಂಪೂರ್ಣ ಮಾಹಿತಿಯನ್ನು ತಗೊಂಡ ನಂತರ ಪ್ರತಿಕ್ರಿಯೆ ಮಾಡ್ತೇನೆ. ಏಕೆಂದರೆ ಇದು ಭಾಳ ಸೆನ್ಸಿಟಿವ್ ಆಗಿರೋದ್ರಿಂದ ವಿಷಯಗಳನ್ನ ತಗೊಂಡೇನೆ ನಾನು ಮಾತಾಡಬೇಕಾಗ್ತದೆ. ಹಾಗಾಗಿ ನಾನು ಹೈಕೋರ್ಟಿಗೆ ಹೋಗಿರೋದು ಗೊತ್ತು, ಆದರೆ ವಿಷಯಗಳು ಬೇರೆ ಬೇರೆ ವಿಷಯಗಳು ಅದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿ ತಗೊಂಡ ನಂತರ ಹೇಳ್ತೇನೆ.
ಸರ್, ನಿನ್ನೆ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು
ಅಲ್ಲ ಸರ್, ಇದು ಒಂದು ರೀತಿಯಲ್ಲಿ ಷಡ್ಯಂತ್ರ ಮಾಡಿದವರೇ ಒಂದು ರೀತಿಯಲ್ಲಿ ಬೇರೆ ಬೇರೆ ರೂಪದಲ್ಲಿ ರಕ್ಷಣೆ ಕೇಳ್ತಾ ಇರೋದು, ಹೈಕೋರ್ಟ್ ಮೊರೆ ಹೋಗ್ತಾ ಇರೋದು ಎಲ್ಲ ಒಂದ್ ಕಡೆ ಪ್ರಕರಣದ ತನಿಖೆನೂ ಕೂಡ ಒಂದ್ ರೀತಿಯಲ್ಲಿ ವಿಳಂಬ ಆಗ್ತಿದೆ, ಮತ್ತೆ ಸರ್ಕಾರಕ್ಕೆ ಹಿನ್ನಡೆ ಪದೇ ಪದೇ ಆಗ್ತಾ ಇದೆ ಅಂತ, ತನಿಖೆಗೂ ಹಿನ್ನಡೆ
ರಕ್ಷಣೆ ಕೇಳ್ತಾ ಇದಾರೆ.
ಅಲ್ಲ, ಮಾಹಿತಿ ನಾವು ನಮ್ಮ ಹತ್ರ SITನವರು ಏನು ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದಾರೆ ಅದನ್ನೆಲ್ಲವನ್ನು ಕೂಡ ಸಂದರ್ಭ ಬಂದಾಗ ಕೋರ್ಟಿಗೆ ಹೇಳ್ತಾರೆ.
ಆಗ್ತಿದೆ ಅಂತ, ಗ್ಯಾಂಗ್ ಅವ್ರ ಕೈ ಮೇಲಾಗ್ತಿದೆ ಅಂತ.
ಕೋರ್ಟಿಗೆ ಅವ್ರು ಹೋಗೋದಕ್ಕೆ ಹೋಗಬಾರ್ದು ಅಂತ ನಾವು ತಡೆಯೋಕ್ಕಾಗೋದಿಲ್ಲ. ಆದರೆ ಅವ್ರಿಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಏನು ಮಾಹಿತಿ ಕೊಡಬೇಕು SITನವ್ರು ಕೊಡ್ತಾರೆ. ಯಾಕೆಂದರೆ ಅನೇಕ ವಿಚಾರಗಳು ಬೇರೆಯವರಿಗೆ ಯಾರಿಗೂ ಗೊತ್ತಿರೋದಿಲ್ಲ, SIT ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಅದನ್ನು ಕೋರ್ಟ್ ಮುಂದೆನೇ ಹೇಳ್ತಾರೆ ಅವರು.